ದಿವ್ಯ ಯೋಗದ ಒಂದನೇ ದಿನ, ಎರಡನೇ ಸೆಷನ್ ಇದು. ಎರಡನೇ ಸೆಷನ್ದು ಗುರುಜಿಯವರ ಎರಡನೇ ಸತ್ಸಂಗ. ಗುರುಜಿಯವರು ಮಾತಾಡಿದಾಗ ಅದಕ್ಕೆ ಸತ್ಸಂಗ ಅಂತ, ಸತ್ಸಂಗ ಸತ್ಸಂಗ ಕೇಳಿರಲ್ಲ, ಗುರುಗಳ ಸತ್ಸಂಗದ ಇವತ್ತಂತ ಅಂದಿರಲ್ಲ. ಏನು ವಿಚಾರ ಮಾಡುತ್ತೀರಿ ನೀವು? ಇಲ್ಲಿಲ್ಲ, ನೀವು ಇಲ್ಲಿ ಇಲ್ಲ, ಇಲ್ಲಿ ಅದಿರಿ, ಬಟ್ ಇಲ್ಲಿ ಇಲ್ಲ ಅಲ್ಲ? ಹಾಗೆ ನಾವೇ ಹಂಗಿರ್ತೀವಿ. ಇದಕ್ಕೆ ಅನ್ಯ ಮನಸ್ಕ ಸ್ಥಿತಿ ಅಂತಾರೆ, ಅನ್ಯ ಮನಸ್ಕತೆ ಅಂತಾರೆ. ಇಲ್ಲಿದ್ದು ಅಲ್ಲಿರುವುದಿಲ್ಲ. ಶಿವ ಶಿವ. ನಿಮಗೆ ಸತ್ಸಂಗದ ಅರ್ಥ ತಿಳಿಸಿ ಮುಂದೆ ಹೋಗುವಂತೆ. ಶಂಕರಾಚಾರ್ಯರು ತಮ್ಮ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹಿತ್ವಂ, ನಿರ್ಮೋಹಿತ್ವೇ ನಿಶ್ಚಿಂತತ್ವಂ, ನಿಶ್ಚಿಂತತ್ವೇ ಜೀವನ್ಮುಕ್ತಂ. ಅರ್ಥ ಆಗ್ತದೆ? ಸತ್ಸಂಗತ್ವೇ ನಿಸ್ಸಂಗತ್ವಂ. ಯಾವತ್ತಿಗಾರು ಮನುಷ್ಯ ತನ್ನ ಕೂಡ ತಾನಿದ್ದು ಸತ್ಸಂಗಿ ಆಗಿರಬೇಕು ಅಂತ ಹೇಳ್ತಾರೆ. ಸತ್ಸಂಗ, ಸತ್ಸಂಗಿ, ನೀವು ಸತ್ಸಂಗಿಗಳು. ನಾನು ಹೇಳೋದು ಸತ್ಸಂಗ. ಸತ್ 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 ಅಂದ್ರೆ ಏನಪ್ಪಾ ಅಂದ್ರೆ ಹೋಲ್ ಇಸೆನ್ಸ್. ಒಂದು 10,000 ಲಿಂಬೆ ಹಣ್ಣನ್ನು ರಸ ತೆಗೆದು ಅದನ್ನು ಒಂದು ಸಣ್ಣ ಬಾಟ್ಲಿ ಹಾಕ್ತಾರೆ, ಇಸೆನ್ಸ್ ಮಾಡಿ. ಇಸೆನ್ಸ್ ಅಂತಾರೆ, ಇಸೆನ್ಸ್ ಅಂತಾರೆ. ಗುಲಾಬಿ ಹೂವಿನ ಇಷ್ಟು ಪಗಳೆಗಳನ್ನು ಇಸೆನ್ಸ್ ಮಾಡಿ ಹಾಕ್ತಾರೆ. ಒಂದು ಹನಿ ಸಾಕು ಹಾಕಿದ್ರೆ ಇಡೀ ಪಾಯಸ, ಇಡೀ ಇದೆಲ್ಲ ಗುಲಾಬಿಮಯ ಆಗ್ತದೆ. ಸತ್ ಅನ್ನೋದು ಅದು. ಸತ್ ಅನ್ನೋದು ನೂರಾರು ದೇಶಗಳು, 108 ವಿಭಾಗಗಳು ಎಲ್ಲ ಕೂಡಿ ಸತ್ ಅಂದ್ರೆ ಅದಕ್ಕೆ ಪೃಥ್ವಿ ಅಂತಾರೆ. ಅದಕ್ಕೆ ಮತ್ತು ಅಷ್ಟು ಕೂಡಿ ಬ್ರಹ್ಮಾಂಡ ಆಗುತ್ತೆ, ಅದಕ್ಕೆ ಸತ್ ಅಂತಾರೆ. ಸತ್ ಅನ್ನೋದು ಒಂದು ಕಾಣಲಾರದ ಅಗೋಚರ ವಸ್ತು, ಕಾಣಲ, but you can experience it. ಹೌದಾ? ಸತ್ ನಿಮ್ಮೊಳಗಡೆ ಸತ್ ಅದ. ಅದಕ್ಕೆ ಪರಮಾತ್ಮನಿಗೆ ಸತ್ ಚಿತ್ ಆನಂದ ಅಂತಾರೆ. ಪರಮಾತ್ಮನಿಗೆ ಏನಂತಾರೆ? ಸಚ್ಚಿದಾನಂದ ಅಂತಾರೆ. ಪರಮಾತ್ಮನಿಗೆ ಸಚ್ಚಿದಾನಂದ ಯಾಕಂತಾರಪ್ಪ ಅಂದ್ರೆ ಸತ್ ಚಿತ್ ಆನಂದ.
ಸತ್ ಅನ್ನೋದು ಇದು. ಸತ್ ಅನ್ನೋದಕ್ಕೆ ಅರ್ಥ ಅನಂತ, ಹೌದಾ? ಅದಕ್ಕೆ ಆ ಸತ್ಸಂಗದೊಳಗೆ ಇರಬೇಕು. ಅಂದ್ರೆ ಸತ್ಸಂಗದೊಳಗೆ ಅವಾಗ ಒಂದ್ಸಲ ಮಾತು ಬರ್ತದೆ. ನಮ್ಮ ಪೌರಾಣಿಕದೊಳಗ ನಮ್ಮ ಇದು ಎಲ್ಲ ಒಬ್ಬ ಇದು ಏನು ಸಂಭಾಷಣೆ ಮೂಲಕ ನಡೀತೈತೆ. ಬೇಕಾತವ್ರೆ ಶಿವ ಮತ್ತು ಪಾರ್ವತಿ ಕೂತಿದ್ಲು, ಪಾರ್ವತಿ ಒಂದು ಪ್ರಶ್ನೆ ಹಾಕಿದ್ಲು ಅಂತ ಶುರು ಆಗುತ್ತೆ, ಪಾರ್ವತಿ ಒಂದು ಪ್ರಶ್ನೆ ಆಗ್ತಾ ಶುರು ಆಗುತ್ತೆ. ಕೃಷ್ಣಗ ಅರ್ಜುನ ಒಂದು ಪ್ರಶ್ನೆ ಆಗ್ತಾನೆ ಭಗವದ್ಗೀತೆ ಒಳಗೆ, ಜ್ಞಾನ ಸಿಂಧುದೊಳಗೆ ಒಂದು ಬರ್ತದೆ. ಹಿಂಗ ಒಬ್ಬ ಗುರು ಒಬ್ಬ ಶಿಷ್ಯ ಕನ್ವರ್ಸೇಷನ್ ಮಾಡ್ತಾರೆ, ಅದ್ರ ಕೂಡ ಸತ್ಸಂಗ ಮಾಡ್ತಾರೆ. ಸತ್ಸಂಗ ಅನ್ನೋದು ಒಂದು ಸತ್, ಅದ್ರ ಕೂಡ ಇರೋದಕ್ಕೆ ಸತ್ಸಂಗ ಅಂತ. ಅದಕ್ಕೆ ಶಂಕರಾಚಾರ್ಯರು ಸತ್ಸಂಗತ್ವೇ ನಿಸ್ಸಂಗತ್ವ. ನೀವು ಯಾವಾಗ ಸತ್ಸಂಗದಾಗ ಇರ್ತೀರಿ ನಿಸ್ಸಂಗಿ ಆಗ್ತೀರಿ. ಯಾಕಂದ್ರೆ ನೀವು ಇಡೀ ಲೈಫ್ ಏನದಲ್ಲ ಅಟ್ಯಾಚ್ಮೆಂಟ್ ಆ್ಯಂಡ್ ಡಿಟ್ಯಾಚ್ಮೆಂಟ್ ಅಂತದ್ದು. ಅಟ್ಯಾಚ್ಮೆಂಟ್ ಆ್ಯಂಡ್ ಡಿಟ್ಯಾಚ್ಮೆಂಟ್ ಅಂತ ನೀವೀಗ ಸಂಸಾರದ ಸಿಕ್ಕಾಕೊಂಡಿರಿ, ಇದಕ್ಕೆ ಅಟ್ಯಾಚ್ಮೆಂಟ್ ಅಂತ. ಎಷ್ಟು ಎಷ್ಟು ನೀವು ಸಿಕ್ಕೊಂಡಿರಿ ಅಷ್ಟಷ್ಟು ದುಃಖ. ನನ್ನ ಮಗ, ನನ್ನ ಹೆಂಡತಿ, ನನ್ನ ಸಂಸಾರ, ನನ್ನ ವ್ಯಾಪಾರ, ನನ್ನ ಅಂಗಡಿ, ಎಷ್ಟು ನನ್ನ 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 ಅನ್ನೋದು ಸಿಕ್ಕೊಳ್ಳೋದು ಬಂಧನಕಾರಿ, ಬಂಧನಕಾರಿ. ಎಷ್ಟು ನಂದಂತೀರಿ ಬಂಧನಕಾರಿ. ನಾನು ಇದಕ್ಕೆ ಅತ್ಯಂತ ಸರಳವಾಗಿ ಹೇಳ್ಬೇಕಂದ್ರೆ ನನ್ನದು ಅನ್ನೋದು ಬಂಧನಕಾರಿ ಅಂತ ಹೇಳಲಿಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಾನು ಪದೇ ಪದೇ. ಚಮಕ ಹಾಕ್ಬಿಟ್ಟಿರ, ಹೊರಗಡೆ ಧಾರಾಕಾರ ಮಳೆ ಬರ್ತದ, ಅಡ್ಡಾಡಿ ಬಂದಿರಿ, ಕಾಲೆಲ್ಲ ರಜ್ಜಾಗ್ಯಾವ, ರಾಡಿ ಆಗೈತಿ, ಹೌದಾ? ಎಲ್ಲರೂ ಒಳಗೆ ಬರ್ತೀರಿ, ಇಲ್ಲಿ ಬಂದು ಇದಕ್ಕೆ ಜಮ್ಕಾನ ಹಿಂಗೆ ಬರ್ಸಿ ಕೂಡ್ತೀರಿ, ಬರ್ತೀರಿ ಹಿಂಗೆ ಕೂಡಿಸ್ತೀರಿ, ಆಯ್ತಾ? ಹಿಂಗೆ ಹಿಂಗೆ ಮಾಡ್ತಾರೆ, ಸಹಜ ಅದು, ಹೌದಾ? ಅದೇ ನೀವು ಈ ಕೆಲವು ಮಂದಿಗೆ ರೂಢ ಇರ್ತದೆ, ಈ ಜಮ್ಕಾನ್ ಮ್ಯಾಗ ಕೂತ್ರು ಸಹಿತ ತಮ್ಮದಾದಂತ ಇಂಥದಂತೂ ಶಾಲು ಗೀಲು ಮಡಿಸ್ಕೊಂಡು ತಾವು ಕೂಡುವ ಜಾಗಕ್ಕನ ಹಾಕೊಂಡಿರ್ತಾರೆ. ಹಾಕೊಂಡ್ರೆ ಅದು ಸ್ವಲ್ಪ ದೊಡ್ಡದಾಗ ಈತ ಹಾಕೊಂಡಿರೋದಿಲ್ಲ, ದೊಡ್ಡದಾಗ ಹಾಕೊಂಡಿರ್ತೀರಿ. ಅವ್ರು ಬರ್ತಾರೆ, ಬಂದು ಮಗ್ಲವ ಅದು ನಿಮ್ಮ ಶಾಲಿಗೆ ಹೆಂಗೆ ಹೆಂಗೆ ಮುಟ್ಟಿಸ್ತಾನೆ, ಹೇ ಬರಯ್ಯ ಅಂತೀರಿ ನೀವು, ಅಂತೀರಿ ನೀವು ನೋಡ್ತೀವಿ, ದುಡಿತೀರಿ, ಹೊಲಸಾಗತ್ತಿಲ್ಲ ಅದು. ಮತ್ತು ಅದಕ್ಕೆ ಚಮಕಾನೆ ಹೊಲಸ ನಡೀತೈತಿ, ಯಾಕಂದ್ರೆ ನಂದಲ್ಲ ಆಶ್ರಮದ್ದು ಅದು ಹೊಲಸಾರ ಆಗೋದಕ್ಕೆ, ಇದು ನಂದು ನಂದು ಅನುಕೂಲ ಪ್ರೊಟೆಕ್ಟ್ ಮಾಡ್ಕೊಳಕ್ ಕೊಡ್ತಾರೆ ಮನುಷ್ಯ. ನಂದು ಒಂದು ಚಂದ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನ. ನೀವು ಮನ್ಯಾಗ ಹೆಂಗಿರ್ತೀರಿ, ಹೋಟೆಲ್ ಹೋಗ್ತೀರಿ, ಹೋಟೆಲ್ ಹೋಗ್ಲೇ ದಾಡಿ ಪಾಡಿ ಮಾಡ್ಕೊಂಡು ಎಲ್ಲ ಮಾಡ್ತೀರಿ, ಸಿಕ್ಕೊಂಡು ಸಿಕ್ಕೊಳಕ ನನಗೇನಂತ. ನೀನು ಮನ್ಯಾಗ ಮಾಡ್ಕೊಂಡು ಯಪ್ಪ ಸಿಕ್ಕೋತದಪ್ಪ, ಮತ್ತೆ ಹೋಗಿ ಸಿಕ್ಕೊಂಡ್ರ ಬ್ಲಾಕ್ ಆದ್ರ ಅಂತ ಅನ್ಸುತ್ತೆ.
ಹಂಗ ಮಾಡ್ತೀವಿ ನೀವು. ಹೊರಗೆ ಹೋದ್ರೆ ಎಷ್ಟು ಎಷ್ಟು ಹೊಲಸು ಮಾಡ್ತಾರೆ ಅಷ್ಟು ಹೊಲಸು ಮಾಡ್ತಾರೆ. ಮನ್ಯಾಗಿದ್ರೆ ಏ ನಂದಂತ ಮಾಡ್ಬಾರ್ದು. ನಮ್ಮ ನೋಡಿ ಬಂಧನ, ನಂದು ಅನ್ನೋದು ಬಂಧನ, ನನ್ನದು ಅನ್ನೋದು ದುಃಖಕಾರಿ. ಈಗ ಅದು ಬಂತು ತೋರಿಸಿದಲ್ಲ. ಅದಕ್ಕೆ ಯಾವಾಗ ಅಟ್ಟೆ ಡಿಟ್ಯಾಚ್ಮೆಂಟ್ ಅಂದ್ರೆ ಏನಪ್ಪ? ನಿಂದು ಅನ್ಬೇಕು. ಅಟ್ಯಾಚ್ಮೆಂಟ್ ಅಂದ್ರೆ ನಂದಪ್ಪ, ನಂದು ಅನ್ನೋದು ದುಃಖ. ಈಗ ನಾ ಸಂಗಮೇಶ್ ಮನೆಗೆ ಹೋಗ್ತೀನಿ, ಅವ್ನು ಮನೆ ಕಟ್ಟಿರ್ತಾನೆ, ದೊಡ್ಡ ಮನೆ ಕಟ್ಟ್ಯಾನ. ಅಪ್ಪರ ನಮ್ಮ ಕಡೆ ಬರ್ರಿ, ನಮ್ದು ಮನೆ ಕಟ್ಟಿ ಓಪನಿಂಗ್ ಮಾಡಕ್ಕೆ ಬರ್ರಿ ಅಂತ. ಓಕೆ, ಏನು ಸಂಗಮೇಶ್ ಭಾರಿ ಆಗಿದ್ರು, ಹೌದ್ರಿ ಅಪ್ಪ, ಭಾಳ ಚಲೋ ಆಯಿತು, ಬರ್ರಿ ಗುರುಜಿ, ಹೆಂಗೆ ಇದು ತೋರಿಸ್ತಾ, ಇದು ಹೆಂಗೆ ಅದು ಹೆಂಗೆ ಎಲ್ಲ ಅದ್ರ ಭಾಳ ಚಂದ ಕಟ್ಟಿರ್ತಾನ, ಭಾಳ ಚಲೋ ಆಗಿತ್ತಲ್ಲಪ್ಪ, ಭಾಳ ಚಂದ ಇದೆ ಅಂತ. ಅವ ಏನಂತಾನ, ಎಲ್ಲ ತಮ್ದಲ್ರಿಪ್ಪ ಅಂತೀರಿ. ಯಾರ ಸ್ವಾಮಿಗಳು ಗುರುಗಳು ಬಂದ್ರಪ್ಪ ಅಂದ್ರೆ, ಬುದ್ಧಿ ಎಲ್ಲ ತಮ್ದ ಅಲ್ರಪ್ಪ ಅಂತ. ತಮ್ದ ಅಂತಂದ್ರೆ ಹೌದು ನಮ್ದನ, ಹಂಗಾರೆ ನೀವು ಬೇರೆ ಮನೆ ಕಟ್ಕೊಂಡು ಇಲ್ಲಿ ಇರ್ತೀರ ಅಂತಂದ್ರೆ
ವಾರದಲ್ಲಿ ಬರುತ್ತೆ.
ನೀ ಬೇರೆ ಮನೆ ಕಟ್ಕೊರಪ್ಪ, ನಾ ಇಲ್ಲಿ ಇರ್ತೇನೆ ಅಂತಂದ್ರೆ ಏನಂತೀರಿ ನೀವು? ಏ ಗುರುಗಳ, ನಾ ಸುಮ್ಮನೆ ಹೇಳ್ತೀನಿ ಯಾಕ ಹಾಗೆ ನೀವು ನಾಮಕೆ ವಾಸ್ತೆ ಹೇಳ್ತೀರಿ, ಎಲ್ಲ ತಮ್ದಲ್ರಪ್ಪ ಅಂತೀರಿ. ನಿಮ್ದಪ್ಪ ಅದು, ನಮ್ದಪ್ಪ ಅದು. ಇಲ್ಲ, ನಂದು ಅನ್ನೋದು ಬಂಧನಕಾರಿ. ಈಗ ನಿಂದು ಅನ್ರಿ, ಬಂಧನ ಇಲ್ಲ. ನಿಂದು ಅಂದ್ರೆ ಬಂಧನ ಇಲ್ಲ. ಅದಕ್ಕೆ ಏನಾಗಲಿ ದೇವರೇ ನಿನ್ನ ಅನುಗ್ರಹ ಬೇಕಾದಾಗಲಿ ಕೆಟ್ಟದಾಗಲಿ ಆಯ್ತು, ನಿನ್ನ ಇಚ್ಛೆ ತಂದೆ, ನಿನ್ನ ಅನುಗ್ರಹ ನಿರಂತರ ಒಳ್ಳೇದು ಮಾಡ್ತಾನೆ ದೇವರು ತಂದೆ, ನಿನ್ನ ಆಶೀರ್ವಾದ ಅನ್ರಿ, ನಿರಂಬಳತೆ. ಅದಕ್ಕೆ ಚಲೋ ಆದ್ರೆ ನಮ್ದು ಏನದ, ಚಲೋ ಆದ್ರೆ ಅಷ್ಟ, ನೀವು ಚಲೋ ಆದ್ರೂ ಅಷ್ಟ, ಕೆಟ್ಟಾದ್ರೆ ಅಷ್ಟ ಅವನಂತೀರಿ ನೀವು. ಎಲ್ಲ ನೀನೇ ಮಾಡಿಟ್ಟೆ ಅಂತಂತೀವಿ ನಾವು. ಬಟ್ ನಿಮ್ದು ಇದು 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 ನಾ ಏನು ಹೇಳಕತ್ತಿಲ್ಲ, ಇದ್ರ ಮ್ಯಾಗ 10 ಲೆಕ್ಚರ್ ಕೊಡ್ತೀನಿ ನಾನು. ಏನು ಹೇಳಕತ್ತಿಲ್ಲ, ಕೆಟ್ಟಾದ್ರೆ ನೀವು ಹೊಡ್ಕೊಳ್ಳೋದು ಅದನ್ನ. ಅದಕ್ಕೆ ನೀವು ಎಲ್ಲರೂ ಮುಂದೆ ಯಾಕೆ ಕಳಿಸಿ ಮನುಷ್ಯರಿಗೆ ಗೊತ್ತದನ್ನ? ಏ ನೀವು ಮಾಡ ಮತ್ತೆ ಎಡದಕ್ಕೆ ಹೋಗ್ಬೇಕು ಹಿಂಗೆ ಕೇಳ್ತಾರೆ ಗೊತ್ತದನ್ನ? ಯಾಕಂದ್ರೆ ಅವ್ರು ಹೇಳಿದ್ರಪ್ಪ ಅಂತ ತಪ್ಪಿರಪ್ಪ ಅಂದ್ರೆ ನೀ ಹೇಳಿದಿ ಮಂಗ್ಯನ ಮಗನ ಹಿಂಗೆ ನೋಡು ಅಂತ. ನೀ ಹೇಳಿ ಅವ್ರು ಯಾರು ಬೈಗೊಳಕ್ ಬೇಕಲ್ಲ ಅವ್ರಿಗೆ, ಅದಕ್ಕೆ ಜವಾಬ್ದಾರಿ ತಗೊಳ್ಳಲ್ಲ ಯಾರು. ಹಿಡಿದು ಹೋಗ್ಬಿಡೋದು ಕೇಳ್ತಾರೆ ಎಲ್ಲರೂ, ಮಂದಿ ಮಾತು ಕೇಳ್ತಾರ. ಕೇಳಿದ ಮೇಲೆ ಕೆಟ್ಟರಪ್ಪ ಅಂತಂದ್ರೆ ನೀನೇ ಮಾಡಿದಿ ನೀನೇ ಮಾಡಿದ ಅಂತ. ಹೌದಾ? ಅದೇ ಸಣ್ಣ ಉದಾಹರಣೆ. ನಿಮ್ಮ ಮನ್ಯಾಗ ನೀವು ಗಂಡ ಹೆಂಡ್ತಿ ಇರ್ತೀರಿ, ಸಂಸಾರ ನಡೆದಿರ್ತದೆ, ಸಂಸಾರ ನಡೆದಿರ್ತದೆ. ನಡೆಯನ ಮನೆಗೆ ಯಾರು ಬಂದ್ರೆ ಇರ್ಲಿ ಅಂತಕೊಂಡು ಹೊಸ ಹೊಸವು ಕಪ್ಪು ಬಸಿ ತಂದಿರ್ತೀರಿ. ಕಪ್ಪು ಬಸಿ, ಹೌದಾ? ಕಪ್ಪು ಬಸಿ ಯಾರು ಬಂದಾಗ ಇರ್ಲಿ ಅಂತಕೊಂಡು ಮ್ಯಾಗ ಇಟ್ಟಿರ್ತಾರೆ, ಮ್ಯಾಗ ಇಂತ, ಹೌದಾ? ಯಾರೋ ಬೀಗರು ಬಂದ್ರು, ಬೀಗರು ಬರೋಣ ಏನ ಹೊಸ ಕಪ್ನಾಗ ಹಾಕ್ಬಿಡು.
ಅಂತ ಅಂತಂತಾರೆ. ಪಾಪ ಚಾ ಆಗಿರ್ತೈತಿ, ಆ ಹೊಸ ಕಪ್ ತೊಗೊಂಡಾಕ ಹೋಗ್ಕಳ, ಒಂದು ಬಿದ್ದು ಬಿಡ್ತೈತಿ, ಠಳ್ಳ ಬಿಡ್ತದಪ್ಪ. ಏನಾಯ್ತು ಅಂತ ಕೇಳ್ತಾರೆ. ಅವು ಮ್ಯಾಗಿದ್ದು ಬಿತ್ತರಿ, ಅದು ಒಡೆದ್ಬಿಟ್ಟು ನಿಮ್ಮ ಅವ್ರ ಹಲ್ಕ ಸುಳೆ ಮಾಡ್ತಾಳ. ನಾ ಎದಕ್ಕೆ ತರದಲ್ಲಿ ಹೊಸ ಹೊಸ ಅಡಿಗೆ ಅಡಿಗೆ ಬೈದ ಬೈದ ಅವ್ನು ಹೆಂಡತಿ ಹೊರಗೆ ಹೋದ, ಅವ್ನು ಎಲ್ಲ ಬೀರ್ ಹೋದ ಹೋದಲ್ಲ, ಬೈದ ಬೈದ. ನಾ ಇದಕ್ಕೆ ತರೋದಿಲ್ಲ ಮತ್ತು ಹೊಸ ತರಬೇಡ ತರಬೇಡ ಅಂತ ಹೇಳಿದ್ದು ನಾನು, ನೀವು ತರಿಸ್ತೀರಿ, ಹಿಂಗೆ ಮಾಡ್ತೀರಿ. ಹಂಗೆ ಹಂಗೆ ಏನು ಕಳ್ಸ. ನಮ್ಮ ಉತ್ತರ ಕನ್ನಡ ಭಾಷೆ ಗೊತ್ತದಲ್ಲಪ್ಪ ಮಾತು. ಉತ್ತರ ಕರ್ನಾಟಕ ಭಾಷೆ ಕೇಳಿದ್ರೆ ಬೆಂಗಳೂರು ಅಂಜಿ ಲದ್ದೆ ಹೋಗಿದ್ದಾರೆ ಅವರು. ಅವರೆಲ್ಲ ಅದು ಸ್ಟಾಪ್ ಮಾಡಿ, ಏನ್ ಕಣೋ ಏನ್ ಕಣೋ, ನಾ ಇಲ್ಲಿ ಬಂದೆ ಕಣೋ, ಸದ್ಯ ಬರ್ತೀನಿ ಕಣೋ ಅಂದ್ಕೊಂಡು ಹೇಳ್ತಾರ. ಏ ಬೈ ಮಂಗ್ಯಾನ ಮಗನ ಅಂತ ಇವ್ರು. ಮಂಗ್ಯಾನ ಮಗನ ಯಾಕಂದ, ಮಂಗ್ಯಾನ ಮಗನ ಅಂತ ಅವ್ರು ಕೇಳ್ತಾರೆ. ಬೈದ್ರ ಮುಂದೆ ಮತ್ತೊಮ್ಮೆ ಮತ್ತು ತಂದಿಡ್ತಾನೆ. ತಂದಿಟ್ಟು ಒಂದು ಹೊಡೆದಿರ್ತಾರಲ್ಲ, ತರಬೇಕಲ್ಲ ಯಾರು ಬರ್ತಾರೆ ಅಂತ ತಂದಿಟ್ಟಿರ್ತಾನೆ. ಈಗ ಆಕಿಗೆ ಎಚ್ಚರಾಗಿರ್ತದೆ. ಮತ್ತೊಮ್ಮೆ ಬೈದ್ರು ಬರ್ತಾರೆ. ಆ ಹೊಸ ಕಪ್ಪಿನಾಗ ನೀವ ತೆಗಿ ಅಂತ ಆಕಿ. ಹೊಸ ಕಪ್ಪನಾಗ ನಾನು ಆ ನೀವ ತೆಗೆದು ಕೊಡ್ರಿ ಅಂತಂತಾಳೆ ಆಕಿ. ಆಯ್ತು, ಇವ್ ಹೊಕ್ಕ ಮ್ಯಾಗ ಅದು ಎತ್ತರ ಇರ್ತದೆ ಸ್ವಲ್ಪ, 7 ಫುಟ್ ಇರ್ತದಲ್ಲ, ಸ್ವಲ್ಪ ಸಣ್ಣ ಸ್ಟೂಲ್ ಇಟ್ಕೊಂಡಿರ್ತಾನೆ. ತವೆಗ ಹೋಗ್ತಾನ, ಬಿದ್ದ ಬಿಡ್ತದೆ ಅದು, ಅದು ಬಿದ್ದ ಬಿಡ್ತದೆ. ಏನಾತ್ರಿ ಅಂತಂದ್ರ, ಈಗ ಕಾಲ್ ಜಾರ್ತು ಬಿತ್ತು ಹೊಡೆದ ಹಂಗಾರ ಅಂತ. ಮತ್ತೆ ಅಕ್ಕಿ ಹೊಡೆದಾಗ ಏನಂದ್ರಿ? ಈಗ ಹೊಡೆದವು ಅಂದ್ರೆ ನೀವು ಹೊಡೆದ್ರೆ ತಪ್ಪಲ್ಲ, ನೀವು ಮಾಡಿದ್ರೆ ತಪ್ಪಲ್ಲ, ಅವ್ರು ಮಾಡಿದ್ರೆ ತಪ್ಪು. ಹಿಂಗ್ಯಾಕದು? ಹಿಂಗ ಮಾಡಕತ್ತೀರಿ ನೀವು, ಹಿಂಗ ಮಾಡಕತ್ತೀರಿ ನೀವು. ಹಿಂಗ ಆಟ ಆಡೇ ಆಡೇ ನಿಮ್ಮನ್ನ ಯಾರು ಪ್ರೀತಿ ಮಾಡಬಾರ್ದು. ನಿಮ್ಮನ್ನ ಕಂಡ್ರೆ ಅಸಹ್ಯ ಅನ್ಸುತ್ತವ್ರು. ಈ ಮನುಷ್ಯ ಹಿಂಗದ ಬದ್ಮಾಸ್ ಅಂತಾರ. ಸಂಗಮೇಶ ಮತ್ತು ಇವರು ಆಟ ಆಡಕತ್ತಾರೆ, ಹೌದಾ? ಒಂದು ಕೈ ಇದನ್ನು ತೊಗೊಂತಾರೆ ಕಾಯಿನ್. ಆಟ ಹೆಂಗೆ ಆಡ್ತಾರೆ ನೀವೇ, ಆಟ ಹೆಂಗೆ ಆಡ್ತಾರೆ ಗೊತ್ತದನ? ಅಂತ ಹಿಂಗೆ ಮಾಡ್ತೀರಿ. ಚಿತ್ತಟ ಪಾಠ ಆಡಲ್ಲ ಆಟ ಹೆಂಗೆ ಆಡೋದು? ಈಗ ನೀ ಏನಂದ್ರಪ್ಪ ಭಾಳ ಬೆರಕೆ ಇರ್ತಾನೆ ಸಂಗಮೇಶ. ಹಿಂಗ ತೂರ್ತಿಲ್ಲ, ಚಿತ್ತ ಬಿದ್ರ ನೀನು ಸೋತಂಗ ಅಂತ, ಹೌದಾ? ಚಿತ್ತ ಬಿದ್ರ ನೀ ಸೋತಂಗ, ಮತ್ತೆ ಡಬ್ ಬಿದ್ರ ನಮಗೆ ಗೆದ್ದಂಗ. ಹಿಂಗ್ ಹಿಂಗ್ ಒಟ್ಟು ಉಲ್ಟಾ ಎರಡು ತಾನೇ ಗೆದ್ದಿಬೇಕು ಹಂಗೆ ಹೇಳ್ತಾನವ. ಚಿತ್ ಬಿದ್ರೆ ಏನಾಯ್ತು? ನಾ ಗೆದ್ದಂಗ, ಹೌದಾ? ಡಬ್ ಬಿದ್ರ ನೀ ಸೋತಂಗ.
ಯಾರು?
ಚಿತ್ ಬಿದ್ರ ನಾ ಗೆದ್ದಂಗ, ಡಬ್ ಬಿದ್ರ ನಾ ಸೋತಂಗ. ಅವ್ನು ಗೊತ್ತಾಗೋದಿಲ್ಲ ಆಡ್ತಾನೆ. ಚಿಲ್ಲ ಚಿತ್ತ ನಾ ಗೆದ್ದೆ ಅಂತ ಮುಂದ್ ಮತ್ ಚಿಲ್ದ ಡಬ್ಬ ನೀ ಸೋತಿ. ಹಿಂಗ ನಾಲ್ಕು ಗೊತ್ತಾಗಲ್ಲ ಅವನಿಗೆ. ಬರೀ ಬರೀ ಒಳಗಿದೆ ಅಂತ ನಾಯಕ ಮತ್ತೆ ನಾ ಯಾವಾಗ ಗೆದ್ದಿದ್ದೆ ಅಂತ ಹೋಗತ್ತಾರ.
ಹಿಂಗೆ ಮಾಡಕ್ ಹೋಗ್ತೀರಿ. ಚಲೋ ಮಾಡಿದ್ರೆ ನಂದು ಅಂತೀರಿ, ಕೆಟ್ಟ ಮಾಡಿದ್ರೆ ನಿಂದು ಅಂತೀರಿ. ನಿಮ್ಮ ಮನೆ ಮಾಡಕತ್ತೀರಿ ಕೆಲಸ, ನೀವು ನಿಮ್ಮ ಮನೆಯೊಳಗೆ ಕೆಲಸ ಮಾಡಕತ್ತೀರಿ, ಅದಕ್ಕೆ ಹೆಂಡತಿ ಬೇಸರ ಆಗಿದೆ, ಮಕ್ಕಳಿಗೆ ಬೇಸರ ಆಗಿದೆ. ಒಟ್ಟು ಒದರಾಡೋದು, ಉಡಾಡೋದು, ತೀರೋದು, ನಿಮ್ಮ ತಪ್ಪನ್ನು ಮುಚ್ಚಿಟ್ಕೊಳ್ಳೋದು. ನಿಮ್ಮ ತಪ್ಪ ಸಾಫ್, ಅದು ಸಹಜ. ಅವ್ರು ಮಾಡಿದ್ರೆ ಅಸಹಜ. So life is a game, life is a game. ಇಲ್ಲಿ ಯಾರು ಸೋಲ್ತಾರ ಅವ್ರು ಹೆಚ್ಚು ಗೆದ್ದಿತಾರೆ. ಲೈಫ್ ಎಂಬ ಆಟದೊಳಗ, ಜೀವನ ಎಂಬ ಆಟದೊಳಗ ಯಾರು ಸೋಲ್ತಾರ ಅವ್ರು ಗೆದ್ದಿತಾರೆ. ಬಟ್ ನೀವೆಲ್ಲರೂ ಸದಾ ನೀವೇ ಗೆದಿಬೇಕಂತ ಹೊಂಟಿರಿ. ನೀವೇ ಗೆದ್ಕೊಂತ ಹೋದ್ರ ಅವ್ರಿಗೆ ಅವ್ರ ಆಟದ ಮಜಾ ಇರುವುದಿಲ್ಲ. ಏ ಬಿಡಪ್ಪ, ಬರೀ ಅವನ ಗೆದ್ದಿದ್ದ, ನಾಯಿ ಆಟ ಆಡಿ ಏನು ಮಾಡೋದು ಅಂತಾರೆ ಅವ್ರು. ನೋಡ್ರಿ, ಅವ್ರಿಗೊಮ್ಮೆ ಚಾನ್ಸ್ ಕೊಡ್ರಿ ಗೆದ್ಯಾಕ, ಹೆಂಡತಿಗೊಮ್ಮೆ ಚಾನ್ಸ್ ಕೊಡ್ರಿ ಗೆದ್ಯಾಕ, ಅದ್ರ ಖುಷಿ ಇರ್ತದೆ. ಜೀವನ ಎಂಬ ಆಟದೊಳಗ ಅವ್ರಿಗೆ ಗೆದ್ಯಾಕ ಚಾನ್ಸ್ ಕೊಟ್ರಪ್ಪ ಅಂದ್ರೆ ಆಟದ ಮಜಾ ಇರ್ತದೆ. ಹೌದಾ? ಅದಕ್ಕೆ ಸತ್ಸಂಗದೊಳಗೆ ಇವನ್ನೆಲ್ಲ ತಿಳ್ಕೊಂತೀರಿ. ಅದಕ್ಕೊಂದು ನಾರದ ಕೇಳ್ತಾನ, ನಾಗಳ ಏನು ಹೇಳಿದೆ, ನಮ್ಮ ಎಲ್ಲ ಪಾಠಗಳು ಶುರುವಾಗೋದು ಪ್ರಶ್ನೆಯ ಮೂಲಕ. ಇಲ್ಲಿ ನಾರದ ವಿಷ್ಣು ಪ್ರಶ್ನೆ ಆಗ್ತಾನ, ಪರಮಾತ್ಮ ಸತ್ಸಂಗ ಅಂದ್ರೆ ಏನು ಅಂತಂತ. ಸತ್ಸಂಗ ಅಂದ್ರೆ ಪರಮಾತ್ಮ ಉತ್ತರ ಕೊಡೋದಿಲ್ಲ ವಿಷ್ಣು. ಸೀದಾ ಭೂಮಿ ಮ್ಯಾಗ ಹೋಗು, ಅಲ್ಲೇ ಒಂದು ರೈತನ ಹಟ್ಟಿಯೊಳಗ ಒಂದು ಹೆಂಡಿ ಹುಳ ಐತೆ. ಹೆಂಡಿ ಹುಳ ಉಳಿದು ಗೊತ್ತದ ನಿಮ್ಗೆ? ಸಗಣಿ ತೊಗೊಂಡು ಗುಂಡು ಗುಂಡು ಗೋಲಿ ಮಾಡಿ ಟೈಪ್ ಮಾಡಿ ಒತ್ಕೊಂತ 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 ಇರ್ತಾವ. ಹೌದಾ? ಆ ಹೆಂಡಿ ಹುಳಕ್ಕೆ ಹೋಗು, ಕೇಳೋದು ಸತ್ಸಂಗ ಮಾಡಿದ್ರೆ ಏನು ಲಾಭಪ್ಪ, ಸತ್ಸಂಗದಿಂದ ಏನು ಲಾಭ ಅಂತಕೊಂಡು ಆ ಹೆಂಡಿ ಹುಳಕ್ಕೆ ಪ್ರಶ್ನೆ ಮಾಡು, ಗೊತ್ತಾಗುತ್ತೆ. ವಿಷ್ಣು ಹೇಳಿದ ಮತ್ತು ಹೋದ್ವ. ಅದು ಗೊತ್ತಿತ್ತು, ಹಿಂಗೆ ಹಿಂಗೆ ಒತ್ಕೊಂಡು ಆಗ್ತಿತ್ತು. ಏ ಹೆಂಡಿ ಹುಳವೇ, ಸತ್ಸಂಗದಿಂದ ಏನು ಲಾಭ ಅಂತ. ಅದು ಹಿಂಗೆ ನೋಡ್ತು, ಸತ್ ಬಿಡ್ತದು. ಪ್ರಶ್ನೆ ಆಗನ ಸತ್ ಬಿಡ್ತದು. ಇವನು ಯಾ ಹೋದ ಅಲ್ಲ, ಮತ್ತೆ ನಾ ಪ್ರಶ್ನೆ ಆಗಿ ಸತ್ ಬಿಡ್ತಾರೆ, ಏನಿದು ಅಂತಂದ. ಸ್ವಲ್ಪ ತಡ್ಕೋ, ನಿನ್ಗೆ ಉತ್ತರ ಕೊಡ್ತೀನಿ ಅಂತ. ಮತ್ತು ಸೋತು ಮತ್ತೆ ಅದು ಪ್ರಶ್ನೆ ಹಾಕಿದ, ಸತ್ಸಂಗದ ಏನು ಲಾಭ? ಈಗ ಹೋಗು, ಹೋಗಿ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ರಾಜಹಂಸ ಅದ, ರಾಜಹಂಸ. ಆ ರಾಜಹಂಸಕ್ಕೆ ಹೋಗಿ ಕೇಳು, ಅದು ಹೇಳ್ತದೆ ನಿನಗೆ. ಅಲ್ಲಿ ಹೋದ ರಾಜಹಂಸ, ರಾಜಹಂಸ ಗೊತ್ತಿದೆ, ರಾಜಹಂಸ ಏನಂತ ಹೌದಾ? ಮುಂದ ಹೋದ, ರಾಜಹಂಸವೇ ಸತ್ಸಂಗದಿಂದ ಏನ್ ಲಾಭ ಅಂತ ಕೇಳಿ ಅದು ಸತ್ತ ಬಿಡುತ್ತು. ಸರಿ ಅಂದವ, ಇದೊಳೆ ಅಂತಂದ. ಮತ್ ಮ್ಯಾಗ ಹೋದ, ಸತ್ಸಂಗದಿಂದ ಏನ್ ಲಾಭ ಅಂತ ಕೇಳಿ ಸತ್ತಲ್ಲ, ಏನ್ ಮಾಡ್ಬೇಕಂತ. ಓಕೆ, ಇರು, ಇನ್ನೊಂದು ಚಾನ್ಸ್ ಕೊಡ್ತೀನಿ ನಿನಗಂತ. ಮತ್ತೆ ಹೋದ, ಮತ್ತೆ ಹೋಗಂತಂದ. ಅಲ್ಲಿ ಆಕಳಿ ಕೇಳಂದ. ಆ ಆಕಳಿ ಕೇಳಿದ ಅದು ಸತ್ತಾಗ್ಬಿಡ್ತು. ಮುಂದೆ ಏನು ನಾ ಏನು ಪ್ರಶ್ನೆ ಹಾಕಿ ನೀನು ಏನು ಕಳ್ಸಾಕತ್ತಿ, ಅವ್ರು ಸಹಾಯಕತ್ತಿ, ಅವ್ರ ಉತ್ತರ ಯಾವ ಸಿಗತ್ತ? ಈ ಸರಿ ಹೋಗಂದ. ಎಲ್ಲಿ ಹೋಗ್ಬೇಕಂತ? ರಾಜನ ಮನೆಗೆ ಹೋಗಂದ. ಎದಕ್ಕಂತಂದ? ಈ ಸದ್ಯ ಅವ್ರ ಮನ್ಯಾಗ ಒಂದು ರಾಜ್ಕುಮಾರ್ ಹುಡ್ತತಿ ಸದ್ಯ, ಹೋಗಿ ಕೇಳಿದ ಪಾಲ್ಯ ಅಂದ. ಯಾಕಂದ್ರ ಹೆಣ್ಣು ಹುಳ ಕೇಳಿದ ಅದು ಸತ್ತು, ಹೋದಾಗ ರಾಜಹಂಸ ಕೇಳಿದ ಅದು ಸತ್ತು, ಆಕಳ ಕೇಳಿದ ಅದು ಸತ್ತು, ಮತ್ತೆ ಇವನು ಸತ್ರ ಬಂದು ನಾಯಿ ಮಾಡಲಿ ಅಂದ. ನೀವು ಸುಮ್ಮನೆ ನಾ ಹೇಳ್ದಟ್ಟೆ ಮಾಡ. ಅವಾಗ ರಾಜ ಅಂತಪುರಕ್ಕೆ ಹೋದ. ನಾರದ ಬಂದರನ್ನ ಪಾಪೂಜೆ ಮಾಡಿ ಇದನ್ನು ಮಾಡಿ ಸತ್ಕಾರ ಮಾಡಿದ್ರು. ಅಷ್ಟೊತ್ತರಿಗೆ ಹೊರಾಗಿ ನಮಗೆ ನಿಮಗೆ ರಾಜ್ಕುಮಾರ್ ಹುಟ್ಟಿದ ಅಂದ್ರು. ಅವಾಗೇನು ಗೊತ್ತಿರಲಿಲ್ಲ ರಾಜ್ಕುಮಾರ್ ಇವಾಗ ರಾಜಾಗ ಬುದ್ಧಿ ಒಳಗೆ ಬರ್ರಿ, ಅದು ದರ್ಶನ ಕೊಡ್ರಿ ಅಂತಂದ. ಕುಟು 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 ನಾರದ ಒಳಗೆ ಹೋದ. ಅದು ಇವ್ನು ನೋಡೋಣ, ನಾರದ ನೋಡೋಣ ಕುಕ್ಕು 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 ನಗಾಕತ್ತು ನಗಾಕತ್ತು. ಅದಕ್ಕೆ ಅದು ಬೇರೆ ಮಾಡಿ, ಕುಮಾರ ಸತ್ಸಂಗದಿಂದ ಏನ್ ಲಾಭಪ್ಪ, ವಿಷ್ಣು ಹೇಳ್ಕಶನ ಹೇಳಪ್ಪ ನೀನರ ಅಂತಂದ. ಅವಾಗ ಕುರುಕುರು ನಕ್ತು ಹೊರ ಮ್ಯಾಗ ಹೋತು. ಹಿಂಗೆ ಚರಕ್ಕಿ ಬಂದ ಮಟ್ಟಾಯ್ತು. ಆದ್ರೆ ಅಲ್ಲಿ ನಿಂತು ಸತ್ಸಂಗದಿಂದ ಏನ್ ಲಾಭ ಅಂತ ನೀವು ಕೇಳಿದ್ರಿ ನಾರದರೆ, ನಾರದರೆ ಸತ್ಸಂಗದಿಂದ ಏನ್ ಲಾಭ ಅನ್ನೋಕೆ ನಾನೇ ಕಾರಣ ಅಂತಂದ. ಈ ಹಂಗ ಅಂದ. ನಾನು ಕೆಲವು ವರ್ಷಗಳ ಹಿಂದೆ ನಾನು ಹೆಂಡಿ ಹುಳ ಆಗಿದ್ದೆ, ನಾನು ಹೆಂಡಿ ಹುಳ ಇದ್ದೆ. ತಾವು ಬಂದು ನನ್ನ ದರ್ಶನ ಭಾಗ್ಯ ಕೊಟ್ಟರಿ. ನಿಮ್ಮ ದರ್ಶನ ಭಾಗ್ಯದಿಂದ, ನಿಮ್ಮ ಒಂದು ಕ್ಷಣದ ಸತ್ಸಂಗದಿಂದ ನಾನು ರಾಜಹಂಸ ಆದೆ. ಅಲ್ಲಿಯೂ ಬಂದವರು ನೀವು ದರ್ಶನ ಕೊಟ್ರಿ, ನಾನು ಮತ್ತೆ ಅಪ್ಗ್ರೇಡ್ ಆಯ್ತು. ನಂದು ಅಪ್ಗ್ರೇಡ್ ಆಗಿ ಗಾಯ ಅದು ಆಕಳ ಆದೆ. ಭಾಳ ಪುಣ್ಯಾತ್ಮ ಇದ್ದೀರಿ, ಅಲ್ಲೂ ಬಂದು ಕೊಟ್ರಿ, ನಾನು ರಾಜ್ಕುಮಾರ ಹುಟ್ಟಿದೆ. ಇದು ಸತ್ಸಂಗದ ಲಾಭ ನಾರದ ಮುನಿಗಳೇ ಅಂತಂದ. ಪೂರ್ವ ಮ್ಯಾಗ ಹೋದ ಅಂತರ್ಧಾನ ಆಗಿ ಈಗ ಏನು ಅನಿಸಿಲ್ಲ, ಯಾಕಂದ್ರೆ ಸಾಯ್ಲಿರಲ್ಲ ಆ ದೇವತೆ ಯಾಕೆ ಹೋದ. ಇದು ಒಂದು ಕಥೆ. ಹೆಂಗಪ್ಪ ಅಂದ್ರೆ, ನೀವೀಗ ಹೆಂಡಿ ಹುಳದ ಟೈಪ್ ಅದಿರಿ. ನೀವೇನಿದಿರಿ ಈಗ? ಹೆಂಡಿ ಹೊತ್ಲ, ಹೆಂಡಿ ಹುಳ ಅದ ನನ್ನ ಹೆಂಡತಿ, ನನ್ನ ಇದು ಅದ್ರಾಗ ಹೆಂಡ್ಯಾಗ ಹೆಂಡ್ಯಾಗ ಹೊಳ್ಳಾಡತ್ತೆ ನೀವು, ಹೆಂಡ್ಯಾಗ ಹೊಳ್ಳಾಡತ್ತೀರಿ ನೀವು. ಅದ್ರ ಹೊಲಸು ಐತಂದ್ರೆ ಹೊಳ್ಳಾಡ್ತೀರಿ, ಹೊಲಸು ಐತಂದ್ರೆ ಹೊಳ್ಳಾಡ್ತೀರಿ ನೀವು. ಏನದ ರೀ ಸಂಸಾರ? ಸಂಸಾರ ಏನದ? ಏನು ಸುಖ ಪಡಕತ್ತೀರಿಪ್ಪ ನೀವು? ಇಡೀ ನಿಮ್ಮ ಸಂಸಾರ ಬದುಕಿದ್ದ ಲೈಂಗಿಕ ಬಯಕೆಯಿಂದ.
ಒಂದಿಷ್ಟು ಲೈಂಗಿಕ ಸುಖಕ್ಕಾಗಿ ಮದುವೆ ಆಗ್ತೀರಿ, ಅದರಾಗರೆ ಏನು ಸುಖ? ಶರೀಫ್ ಸಾಹೇಬ್ ಹೇಳ್ತಾರೆ, ನೌನ ಯಾರದು ಅವರಂತ ಹೇಳುದು. ಯಾವುದರಿಂದ ಸುಖ ಪಡ್ಕೊಂತಾರೆ ಗೊತ್ತದನು? ಹುಚ್ಚಿ ಬರ್ತಕ್ಕಂಥ ತೂತಿನೊಳಗೆ ಇವರು ಸಂಭೋಗ ಮಾಡ್ತಾರೆ. ಇದು ಮಲ ಬರ್ತಕ್ಕಂಥ ಇದ್ರೊಳಗೆ ಇದನ್ನ ಮಾಡ್ತೀರಿ, ಕೂಡ್ತೀರಿ, ಏನು ಹೊಲಸಲ್ಲ ಅನಿಸ್ತು ಅಂಥದ್ರಾಗ ಪಡ್ಕೊಂತೀರಿ. ಹೊಲಸು ಹೊಲಸು ಹೊಲಸು, ಜೊಲ್ಲಿಗೆ ಜೊಲ್ ಹಚ್ತೀರಿ, ಮೈಗೆ ಮೈ ಹಚ್ತೀರಿ, ಮೈಯ ಗೌರವದ ಹೊಲಸು ಹಚ್ಚುವುದೇ ಅದು ಹೊಲಸಿನಾಗ ಬಿದ್ದು ಸಾಯಕತ್ತಿರಲಿ ನಾವು. ಅದರಿಂದ ಆಚೆ ಬರ್ಲಿಕ್ಕೆ ಆಗುದಿಲ್ಲ. ಏನು ಇದು ಹೆಂಡ್ಯಾನ ಹುಳ, ಅದರಾಗ ಸುಖ ಐತಿ, ಅದ್ರಾಗ ಸುಖ ಐತಂತೀರಿ. ಏನ್ ಸುಖ ಐತೆ ಅದ್ರಾಗ? ಸುಡ್ಡಗಾಡು ನಮ್ನ ಸುಖ ಐತಿ, ಸುಖ ಸಿಗಲೇ ಇಲ್ಲ ನಿಮ್ಗೆ. ಇವತ್ತು ನಿಮ್ಮ ಹೆಂಡತಿ ಕೊಡ್ತೀರಿ, ಅಯ್ಯಯ್ಯೋ ಸಣ್ಣ ಆಗಿಲ್ಲ, ಮತ್ ನಾಳೆ ಕೊಡ್ತೀರಿ, ಅಯ್ಯೋ ಇದು ಅಯ್ಯೋ ಸುಖ ನಾಳೆ ಸಿಕ್ಕಿತ್ತು, ನಾಳೆ ಸಿಕ್ಕಿತ್ತು, ತಾಯಿ ಮುದುಕರಾದ್ರಿ ಇವ್ ನಾವು ಸುಖ ಸಿಗಲೇ ಇಲ್ಲ. ಸಿಗದ ಸುಖಕ್ಕೆ ಹುಡುಕಾಕಂತೀರಿ, ಹೆಣ್ಣ ಉಲ್ಟ. ಸತ್ಸಂಗಗಳು ಬಂದ್ರಿ, ಗುರುಗಳ ಹತ್ರ ಬಂದ್ರಿ, what is what ಅಂತ ತಿಳ್ಕೊಂಡ್ರಿ. ರಾಜಹಂಸ ಆದ್ರಿ. ರಾಜಹಂಸದ ಸಿಂಬಾಲ್ ಏನು ಗೊತ್ತದ? ಯಾವ್ದು ಕೆಟ್ಟ ಯಾವ್ದು ಒಳ್ಳೇದು ಹಿಡಿತೈತದು. ನೋಡ್ರಿಲ್ಲ, ಹಾಲು ನೀರು ಬ್ಯಾರೆ ಮಾಡಿ ಕುಡಿತೈತದು. ಹಾಲು ನೀರು ಬ್ಯಾರೆ ಮಾಡಿ ಕುಡಿತೈತದು. ಕೇವಲ ಹಾಲನ್ನು ಮಾತ್ರ ಕುಡಿತೈತೆ, ನೀರನ್ನು ಬಿಟ್ಟು. ಗೊತ್ತದ ಎಂತ ಅದ್ಭುತ ಅಂದ್ರೆ ಈ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಜಜ್ಮೆಂಟ್ ತಗೋನಕ ಬುದ್ಧಿ ಬರ್ತದೆ, ಬುದ್ಧಿ. ಹಂಗೆ ರಾಜಹಂಸ ಹಾಕಿರಿ ಸತ್ಸಂಗದಿಂದ. ಮುಂದೆ ಅಷ್ಟಕ್ಕೂ ಸಾಲದೆ ಮತ್ತೆ ನಿಮ್ಗೆ ಅಪ್ಗ್ರೇಡ್ ಆಗ್ತದೆ, ಅಪ್ಗ್ರೇಡ್. ಹೌದಾ? ಆಕಳ ಹಾಕಿರಿ, ಆಕಳ ಏನದು ಗೊತ್ತದ ನೀವು? ತನ್ನ ಕೂಡ ಏನೂ ಇಟ್ಕೊಳ್ಳೋದಿಲ್ಲ. ಹೊಲಸು ತಿಂತೈತಿ, ಬೇಕಂದ್ರೆ ನಿಮಗೆ ಅಮೃತದ ಹಾಲು ಕೊಡ್ತದ. ಕೋಟಿ ದೇವತೆಗಳು ಅದಾರ ಅಂತ ಹೇಳ್ತಾರೆ. ಅದರ ಸಗಣಿ, ಅದರ ಮೂತ್ರ, ಅದನ್ನು ಹಾಲು, ಹಾಲು ಹೋಗಿ ಮೊಸರು, ಮೊಸರು ಹೋಗಿ ತುಪ್ಪ, ಅಪ್ಪ ಎಲ್ಲವನ್ನು ಕೊಡ್ತದೆ. ಆಕಳ ಹಾಕಿರಿ ನೀವು. ಅದ್ರಲ್ಲಿ ನೀವು ಆಕಳ, ನೀವು ಆಕಳಿದ್ರಿ ಈಗ ನೀವೆಲ್ಲರೂ ಬದುಕಿದ್ದು ನಿಮ್ಮ ಸಂಬಂಧ ಅಲ್ವೇ ಅಲ್ಲ. ಒಂದು ಕಾಲಿತ್ತು ಬದುಕಿದ್ರಿ, ಮಕ್ಕಳನ್ನ ಹಡಿದ್ರಿ, ಮಕ್ಕಳನ್ನ ದೊಡ್ಡವ್ರು ಮಾಡ್ಕೊಂಡು ಹೊಂಟಿರಿ, ಅವರಿಗಾಗಿ ಎಷ್ಟು ತ್ಯಾಗ ಮಾಡ್ತೀರಿ, ಎಷ್ಟು ತ್ಯಾಗ ಮಾಡ್ತೀರಿ. ನೀವು ಕಡಿಮೆ ಅಂತೀರಿ, ಅವ್ರಿಗೆ ಕೊಡ್ತೀರಿ. ನೀವು ಹರಕ್ ಅಂಗಿ ಹಾಕೊಂತೀರಿ, ಅವ್ರಿಗೆ ಚಲೋ 6,000 ರೂಪಾಯಿ ಬಟ್ಟೆ ಕೊಡಿಸ್ತೀರಿ. ನೀವು ಹರಕ್ ಚಪ್ಪಲ್ ಹಾಕೊಂಡು ಇಡ್ತೀರಿ, 3,000 ರೂಪಾಯಿ ಬೂಟ್ ಕೊಡಿಸ್ತೀರಿ.
ನಿಮ್ಮ ಸಂಬಂಧ ಏನೇ ಇಟ್ಕೊಳ್ಳೋದಿಲ್ಲ. ಮಕ್ಕಳು ಮಕ್ಕಳು ಮಕ್ಕಳು, ನನ್ನ ಅಣ್ಣನ ಮಗ, ನನ್ನ ತಮ್ಮನ ಮಗ, ಮಾಡ್ತೀವಿ ಮಾಡ್ತೀವಿ, ಮಂದಿ ಸಂಬಂಧ ಮಾಡ್ತೀವಿ, ನಿಮ್ಮ ಸಂಬಂಧ ಇಲ್ಲ ಇಲ್ಲ. ಹರಕಂಗೆ ಅಡ್ಡಾಡ್ತೀರಿ. ನೀವು ಆಕಳುಗಳಿದ್ದೀರಿ, ಆಕಳುಗಳು ನೀವು. ಆ ಸ್ಥಿತಿ ಬರ್ತೀರಿ. ಹೀಗೆ ಮಾಡಿ ಸಾಯೋ ಕಾಲಕ್ಕೆ ಪರಮಾತ್ಮ ಆಗಿ ಹೋಗ್ತೀರಿ. ಸಾಯೋ ಕಾಲಕ್ಕೆ ನಾಲ್ಕನೇ ಹಂತದೊಳಗೆ ನೀವೇನು ಇರುತ್ತಿಲ್ಲ, ಎಲ್ಲ ಸಂಸಾರದೊಳಗೆ ವ್ಯಾಪದೊಳಗೆ ತೊಳೆದು ಬಳ್ಕೊಂಡು ಸುಖ ಸುಖ ದುಃಖ ಎಲ್ಲ ಅನುಭವಿಸಿ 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 ಪಕ್ವಾಗಿರ್ತೀರಿ, ಪಕ್ವಾಗಿರ್ತೀರಿ. ಅಲ್ಲಿ ನಿಮಗೆ ಸುಖನೂ ಅಷ್ಟೇ ಇರ್ತದೆ, ದುಃಖನೂ ಅಷ್ಟೇ ಇರ್ತದೆ. ಮೊದಲು ಸ್ವಲ್ಪ ದುಃಖ ಆದ್ರೆ ಕಂಗಾಲ ಹಾಕಿದ್ರಿ, ಈಗ ದುಃಖ ತಡ್ಕೊಂಡು ತಡ್ಕೊಂಡು ರೂಢಿ ಆಗಿಬಿಡುತ್ತೆ ನಿಮ್ಗೆ. ಸುಖ ನೋಡಿ ನೋಡಿ ರೂಢಿ ಆಗಿಬಿಟ್ಟದೆ. ಈಗ ಮೊದಲು ನಂಗೆ ಏನೂ ಅನಿಸೋದು ಇಲ್ಲ ನಿಮ್ಗೆ. ಯಾಕ್ರಿ? ಹೌದಲ್ಲ? ಈಗ ಮಂದಿ ಸಂಬಂಧ ನಿಮ್ಮ ಸಂಬಂಧ ದುಡಿದಿಲ್ಲ, ನಿಮ್ಮ ಸಂಬಂಧ ಇರುವುದಿಲ್ಲ. ಅದು ದೇವತಾ ಸ್ವರೂಪಿಗಳಾಗ್ತೀರಿ. ಕೊನೆ ಹಂತದೊಳಗೆ ಹೆಂಡಿ ಹೊತ್ತ ಹೆಂಡಿ ಹುಳದಂತ ಇದ್ದತ್ತ ನೀವು ಸತ್ಸಂಗದಿಂದ ಹಂಗಾಗಿ ಹಂಗಾಗಿ ನಿಮ್ಮ ಮೆಂಟಾಲಿಟಿ, ನಿಮ್ಮ ಜೀವನವನ್ನ ಅಪ್ಗ್ರೇಡ್ ಮಾಡ್ಕೊಂತ ಬರ್ತೀರಿ. ಹೌದಾ? ಅದಕ್ಕೆ ಸತ್ಸಂಗ ಮಾಡಬೇಕು. ಯಾರ ಜೊತೆಗೆ ಇಸ್ಪೀಟ್ ಆಡ್ಕೊಂಡು ಕೊಡ್ತಾರಲ್ಲ ಸತ್ಸಂಗ ಮಾಡ್ಕೊಂತ. ಚಿಯಾರ್ಸ್ ಏನದಲ್ಲೇ ಜೀವನದಾಗ ಮಗನ ಕುಡಿಬೇಕಪ್ಪ, ಕುಡಿದು ಸಾಯ್ಬೇಕಪ್ಪ, ಹೆಂಗೂ ಸಾಯ್ತಿರ್ತೀವಿ, ಕುಡ್ ಕುಡಿದು ಸಾಯ್ಬೇಕಪ್ಪ. ಸತ್ಸಂಗ, ನಿಮ್ ಸತ್ಸಂಗ ಎಲ್ಲಪ್ಪ? ಇಸ್ಪೀಟ್ ಕ್ಲಬ್ನ್ಯಾಗ. ನಿಮ್ ಸತ್ಸಂಗ ಎಲ್ಲೇ? ಬಾರ್ನ್ಯಾಗ, ಬೀರ್ನ್ಯಾಗ. ಹೌದಾ? ಅದ ಮಜಾ ಅನ್ಸುತ್ತ, ಅದ ಲೈಫ್ ಅನ್ಸುತ್ತೆ. ಎಚ್ಚರ ಆದ್ಕೊಳ್ಳೆ ಅನ್ಸುತ್ತ, ಯಪ್ಪ ನಾ ತಪ್ಪು ಮಾಡಿದೆ ಅನ್ಸುತ್ತೆ. ಮತ್ ಸಂಜೆ ಮುಂದೆ 20 ಸರಿ ಮಕ್ಕಳ ಮ್ಯಾಗ ಆನಿ ಇಡ್ತೀರಿ, ಹೆಂಡತಿ ಮ್ಯಾಗ ಆನಿ, ಏನ್ ಮ್ಯಾಗ ಕುಡಿದಿಲ್ಲ ಅಂದ್ರೆ ಕುಡಿದಿಲ್ಲ ಅಂತ ಅಂತೀರಿ. ಸಂಜೆ ಆದ ಕೂಡಲೇ ದೋಸ್ತ ನಾ ಬಿಟ್ಟಿಲ್ಲೇ ಬಿಟ್ಟಿ ಅವ್ರು ಬಾರ್ಲೆ ಹೋದ. ಮತ್ತ ಎಚ್ಚರ ಆಗತ್ತ, ನಾನು ನನ್ನ ಹೆಂಡತಿ ಮ್ಯಾಗ ಆನೆ ಮಾಡಿದ್ದೆ, ಅಯ್ಯಯ್ಯೋ ನಾ ಹೆಂಡತಿ ಮ್ಯಾಗ ಆನೆ ಇವತ್ತು ಮತ್ತೆ ಕುಡಿದೆ, ಮತ್ತೆ ಟೆನ್ಷನ್ ಆಗುತ್ತೆ, ಮತ್ತೆ ಕುಡಿತಾನೆ, ಹೋಗಿ ಮತ್ತೆ ಟೆನ್ಷನ್ ಆಗುತ್ತೆ, ಮತ್ತೆ ಕುಡಿತಾನ, ಮತ್ತೆ ಎಚ್ಚರ ಆಗುತ್ತೆ, ಮತ್ತೆ ಟೆನ್ಷನ್ ಆಗುತ್ತೆ, ಮತ್ತೆ ಕುಡಿತಾನ. ಎಂತ ಹೇಳು ಹುಚ್ಚೊಳಗೆ ಹೆಂಗೆ ಬೆಳಿತೀವಿ ಹಂಗೆ. ಅದ್ರಾಗ ಏನದ ಸ್ವಾದ? ಚಿಯರ್ಸ್ ಅಂತ ಕುಡಿತಿರಲ್ಲ, ನಾ ಅಂತೆ ನೀವು ನಾವನ್ನ ನಿಮ್ಮ ಹುಚ್ಚಿ ಕುಡಿದ್ರೆ ಹುಚ್ಚಿ, ಅದ್ರಾಗ ಏನ್ ಐತಿ, ಅದ್ರಾಗ ಏನೈತೆ ಅವನ.
ನೀವು ಮುಚ್ಚಿ ಬಿಡ್ರಿ. ನಾನು ಹೇಳೋದು ನೀವು ಅಸಹ್ಯ ಅನ್ಸುತ್ತ. ನಿಮ್ಮ ಮೂತ್ರದೊಳಗ ಅದ್ಭುತ ಶಕ್ತಿ ಅದು. ಸಮುದ್ರಪಾನ ಅಂತಾರ, ಶಿವಾಂಬು ಕಲ್ಪ ಅಂತಾರ ಅದಕ್ಕೆ. ನಿಮಗೆ ಗುಣಕಾಣದ ವ್ಯಾಧಿ ಬಂದೈತಿ, ಕ್ಯಾನ್ಸರ್ ಬಂದೈತಿ, ಎಲ್ಲೇ ಹೋದ್ರೆ ಗುಣ ಆಗಿಲ್ಲ, ಬೆಳಗ್ಗೆ ಎದ್ದು ಕೂಡಲೇ ಫಸ್ಟ್ ಮೂತ್ರವನ್ನು ಅರ್ಧ ಕಪ್ ತಗೊಂಡು, ಮೊದಲು ಮಧ್ಯದ ಬಿಡ್ರಿ, ಲಾಸ್ಟದ್ ಬಿಡ್ರಿ, ನಡಬೇಕಿನ ಮೂತ್ರವನ್ನು ಹಿಡ್ಕೊಂಡು 7 ಸಾರಿ ವಸ್ತ್ರಗಾಳಿತ ಮಾಡ್ಬೇಕು. ಅದನ್ನ 7 ಸಾರಿ ಸೋಸ್ಬೇಕು. ಸೋಸಿ ಕುಡಿರ್ಬೇಕಾದ್ರೆ ಚಾಲೆಂಜ್ ಅದ, ಚಾಲೆಂಜ್. ಆದರೆ ಇದನ್ನು ಹೇಳಿದ್ರೆ ಗುರುಗಳು ಬಹಳ ಅಸಹ್ಯ ಹೇಳ್ತಾರಪ್ಪ ಅಂತಂತೀರಿ. ನೀವು ಮಾಡಕ್ಕೆ ಹೋಗಿ ನಾವು ಮತ್ತೆ ಯಾರ ಮುಂದೂ ಹೇಳ್ಬಾರ್ದು ಮಾಡ್ರಿ. ಸುಮ್ಮನೆ ಹೋಗ್ರಿ, ಒಂದಿಷ್ಟು ಕುಡೀರಿ, ನಿಮ್ಮದೇ ಉಚ್ಚಿ. ಅದಕ್ಕೆ ಆಯುರ್ವೇದದೊಳಗೆ ಸೂಕ್ತಿ ಬರ್ತದೆ. ಸಮುದ್ರ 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 ನಿಮ್ಗೆ ಲೈಕ್ ಆಗಿ ಗೋಮೂತ್ರ ಕುಡೀರಿ, ಗೋ ಅರ್ಕ ಕುಡೀರಿ, ಅದ್ಭುತ ರೀ. ಇನ್ನೇನು ಹೇಳಿ, ನಮ್ಗೆ ಅದು ಅಭ್ಯಾಸ ಇಲ್ಲ. ಗೋಮೂತ್ರ ಕುಡೀರಿ, ಗೋ.